ಅಂತ
ಏನು ಹಿಂಗೆ ಫೈವ್ ಮಂತ್ಸ್ ಆಗಿ
ನಿನ್ನ ವಾಯ್ಸಲ್ಲಿ ಕೇಳಲ್ಲ ಅಲ್ಲಿ.
ತೋರಿಸೈತಿ. ಅದಕ್ಕೆ ಅವ್ರು ಏನಂದ್ರು ಹೇಳು, ಗ್ಲುಕೋಸು ಮತ್ತು ನೀರು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡ್ಕೊಂಡು ನಾಳೆ ಬರ್ರಿ ಅಂತಂದು.
ಈಗ ಹೊಡ್ಕೊತೀನಿ. ಬಟ್ ನಮ್ಮನೆ ಕಾಯಿ ತುರ್ಕೊಳಕ್ಕಿಲ್ಲ ಫ್ರೆಂಡ್ಸ್, ಅದಕ್ಕೆ ಈಗ ನಾನು ಕಾಳಿಗೆ ಹಾಕಬೇಕು ಅಂದರೂ ಮಿಕ್ಸಿಲೇ ರುಬ್ಕೊಂಡು ಹಾಕ್ತೀನಿ. ನಾನೇನು ಮಾತಾಡಬಾರ್ದು, ಬೈಬಾರ್ದು. ಅದು ನನ್ನ ತಮ್ಮ ಬಂದಿದ್ದ, ಅವ್ನ ಮುಂದೆ ಈ ಥರ ಕೇಳಿದೆ, ಅದಕ್ಕೆ ಅವ್ರಿಗೆ ಸ್ವಲ್ಪ ಬೇಜಾರಾಯಿತು, ಬೈದ್ರು, ಬೈಸ್ಕೊಂಡೆ. ಎಷ್ಟೇ ಜೋರ ಜಗಳ ಆಡಿದ್ರು ಮಾತಾಡೋದು ಮಾತ್ರ ಬಿಡಲ್ಲ ಫ್ರೆಂಡ್ಸ್, ಮಾತಾಡ್ತೀನಿ. Friends, welcome to my YouTube channel. ಇವತ್ತು ಸಂಜೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಇವಾಗ ಬಂದು ಸ್ವಲ್ಪ ಮಲ್ಕೊಂಡು ಆಮೇಲೆ ಎದ್ದು ಇವಾಗ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ ನಮ್ಮ ಮನೇಲಿ ಹೇಳ್ತಾರೆ ಕೇಳಿ.
ನಾನೇನು ಹೇಳಲ್ಲ.
ಹೇಳಿ ಏನಾಯ್ತು ಅಂತ.
ಏನು ಹಿಂಗೆ ಫೈವ್ ಮಂತ್ಸ್ ಆಗಿ
ನಿನ್ನ ವಾಯ್ಸಲ್ಲಿ ಕೇಳಲ್ಲ ಅಲ್ಲಿ, ಇಷ್ಟು ದೂರ ಇಲ್ಲ.
ಮಾತಾಡೋಕ್ಕೆ ಬರ್ತಿಲ್ಲ.
ಏ ಮಾತಾಡಿ ಅಲ್ಲೋಡು, ಮಾತಾಡೋಕೆ ನಾಚಿಕೆ ಆಗ್ತಿದೆ ಅವರಿಗೆ, ಅದಕ್ಕೆ ಮಾತಾಡಿ. ಹಾಂ, ಮಾತಾಡ್ತಿಲ್ಲ ಫ್ರೆಂಡ್ಸ್, ಮಾತಾಡಿ. ಮಾತಾಡೋಕ್ಕೆ ಮಾತಾಡ್ತೀನಿ ಅಂತ ಹೇಳಿದ್ರು, ಇವಾಗ ಮಾತಾಡ್ತಾರೆ, ಸೈಲೆಂಟಾಗಿ ಹೋಗಿದ್ದಾರೆ. ನಾವೇನಕ್ಕೆ ಹೋಗಿದ್ವಿ ಅಂತ ಹೇಳಿ ಅಂತ ಹೇಳಿದೆ, ಆದರೂ ಹೇಳಕ್ಕೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಅದೇ ಸಿಕ್ಸ್ ಮಂತ್ ಪ್ರೆಗ್ನೆಂಟ್ ಇದ್ದಾಳೆ.
ಪ್ರೆಗ್ನೆಂಟ್ ಹೇಳಿದ್ಯಾ? ಹುಷಾರಿರ್ಲಿಲ್ಲ ಫ್ರೆಂಡ್ಸ್, ಅಂದರೆ ಒಂದು ಸ್ವಲ್ಪ ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದ್ರು. ಸೊ ಇದನ್ನು ನಾನು ಫೈವ್ ಮಂತ್ ಆದಮೇಲೆ ಹೇಳ್ಬೇಕಂತ ಸುಮ್ಮನೆ ಇದ್ದೆ. ಈ ಫೈವ್ ಮಂತ್ ಅಂತಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಫೈವ್ ಮಂತ್ವರೆಗೂ ಹೇಳ್ಬಾರ್ದು ಅಂತಲೇ ಸುಮ್ಮನೆ ಇದೆ. ಮತ್ತು ಇದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರಲಿಲ್ಲ. ತುಂಬ ಸುಸ್ತಿತ್ತು ತ್ರೀ ಮಂತಲ್ಲೆಲ್ಲ, ತಲೆ ಸುತ್ತು ಸುಸ್ತು ವಾಂತಿ ಎಲ್ಲ ಇತ್ತು. ನಾನು ಹಂಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ ಅದಕ್ಕೋಸ್ಕರನೇ. ಇಲ್ಲಾಂದರೆ ನಾನು ಇಷ್ಟೊತ್ತಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಫೋರ್ ಮಂತ್ ಆಗೋದು ಫ್ರೆಂಡ್ಸ್. ಈಗ ಅದಕ್ಕೋಸ್ಕರ ಇವಾಗ ಮೊನ್ನೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದೆ, ಅದರಾಗೆಲ್ಲ ನಾರ್ಮಲ್ ಬಂದಿದೆ. ರಿಪೋರ್ಟ್ಸ್ ಎಲ್ಲ ಒಂದ್ಸರಿ ತೋರಿಸ್ತೀನಿ ಕೂತ್ಕೊಂಡು. ಬ್ಲಡ್ಡು ನೈನ್ ಪಾಯಿಂಟ್ ನೈನ್ ಏನೋ ಇದೆ ಫ್ರೆಂಡ್ಸ್, ಅದಕ್ಕೆ ಫುಲ್ಲು ಸುಸ್ತು ತಲೆ ಸುತ್ತು ಬರುತ್ತೆ. ಸೊ ಶುಗರ್ ಚೆಕ್ ಮಾಡಿಸಿದ್ರೆ ಟೂ ಎಷ್ಟು ಇನ್ನೂರ ಎರಡು ಇತ್ತು, ಅಷ್ಟಿತ್ತು.
ಟೂ not eight.
ಅದಕ್ಕೆ ಸ್ವಲ್ಪ ರಾತ್ರಿ ಎಲ್ಲ ಕಣ್ಣು ಸ್ವಲ್ಪ ಮಂಜು ಮಂಜು ಆಗ್ತಾಯಿತ್ತು, ಅದಕ್ಕೆ ತುಂಬ ಸುಸ್ತಾಗ್ತಿತ್ತು ಫ್ರೆಂಡ್ಸ್. ಏನು ಮಾಡೋದು, ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ಸುಸ್ತು ಜಾಸ್ತಿ ಆಗಿಬಿಟ್ಟಿದೆ. ಹಣ್ಣೆಲ್ಲ ತಿಂತಿದ್ದೆ ಫಸ್ಟು, ಈಗ ಹಣ್ಣೆಲ್ಲ ತಿಂತಾ ಇಲ್ಲ, ಕಮ್ಮಿ ಮಾಡಿದ್ದೀನಿ. ಅದಕ್ಕೆ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ, ಸುಸ್ತು. ಅದಕ್ಕೆ ಹೋಗಿ ಬರೋಣ ಇವತ್ತು ಅಂತ ಹೋಗಿದ್ವಿ. ಬರೀ ಬ್ಲಡ್ ಎಲ್ಲ ರಿಪೋರ್ಟೆಲ್ಲ ನೋಡಿ ಸ್ವಲ್ಪ ಬೈದರು, ಬೈಸ್ಕೊಂಡು ರಿಪೋರ್ಟೆಲ್ಲ ತೋರಿಸಿ ಬಂದ್ವಿ.
ಡಾಕ್ಟ್ರ್ ಇರಲಿಲ್ಲ, ರಿಪೋರ್ಟ್ ತೋರಿಸಿದ್ವಿ.
ಇಷ್ಟೇ ನೋಡಿದ್ರು ಫ್ರೆಂಡ್ಸ್, ಡಾಕ್ಟ್ರು ಸಿಗಲಿಲ್ಲ. ಡಾಕ್ಟ್ರು ಬೇಕಂದರೆ ನಾಳೆ ಬನ್ನಿ ಅಂದರು. ಹೇಗಿದ್ರು ನಾಳೆ ಮತ್ತೆ ಬರ್ರಿ ಅಂತ ಹೇಳಿದ್ದಾರೆ, ಹೋಗಬೇಕು. ನಾವು ಆ್ಯಕ್ಚುಲಿ ನಮ್ಮೂರಲ್ಲಿ ತೋರಿಸ್ತಾ ಇದ್ದೆ, ಈಗ ಮತ್ತೆ ಬೆಂಗಳೂರಲ್ಲೇ ತೋರಿಸ್ತಾ ಇದ್ದೀನಿ. ತುಂಬ ಅಪ್ ಆ್ಯಂಡ್ ಡೌನ್ ಆಯಿತು ಫ್ರೆಂಡ್ಸ್. ಎಷ್ಟು ಎಷ್ಟಿದೆ ಕಿಲೋಮೀಟ್ರ್ ನಮ್ಮೂರಿಗೆ?
ಇನ್ನೂರ ಎಂಬತ್ತು.
ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ನಾವು ತರೀಕೆರೆಯಿಂದ ಇಲ್ಲಿ ಬರೋದು ಮತ್ತು ಬೆಂಗಳೂರಿಂದ ಮತ್ತೆ ನಾವು ತರೀಕೆರೆಗೆ ಹೋಗೋದಂದರೆ ತುಂಬಾ ದೂರ ಆಯಿತು. ಅದಕ್ಕೋಸ್ಕರ ಇಲ್ಲೇ ತೋರ್ಸೋಣ, ಒಂದು ಇನ್ನೊಂದು ನಾಲ್ಕು ತಿಂಗಳು ತೋರ್ಸೋಣ ಅಂತ ಫ್ರೆಂಡ್ಸ್. ಆಮೇಲೆ ಒಂಬತ್ತು ತಿಂಗಳಿಗೆ ಹೋಗ್ಬೇಕಲ್ಲ, ಅದಕ್ಕೆ ಇವ್ರು ಇವಾಗಲೇ ಹೋಗಿ ಅಂತಿದ್ದಾರೆ, ನಾನು ಹೋಗ್ತಾ ಇಲ್ಲ ಅಷ್ಟೇ. ಬಟ್ ಫುಲ್ಲು ಖುಷಿಯಾಗಿದ್ದರು. ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಂತೂ ಫುಲ್ ಖುಷಿಯಾಗಿತ್ತು. ಅತ್ತೆ ಬಿಟ್ಟಿದ್ದೆ, ಅದೊಂದು ವಿಡಿಯೋ ಮಾಡೋಕ್ಕೆ ತುಂಬ ಆಸೆ ಇತ್ತು ಮಾಡೋಣ ಅಂತ. ಅಷ್ಟೊತ್ತಿಗೆ ಬೇಡ, ತ್ರೀ ಮಂತ್ಸಲ್ಲೆಲ್ಲ ಮಾಡಬಾರ್ದು, ಫೋರ್ ಮಂತ್ಸ್ ಕಂಪ್ಲೀಟ್ ಆಗಲಿ, ಫೈವ್ ಮಂತ್ ಬೀಳಲಿ ಅಂತ ಕಾದೆ. ಅಷ್ಟು ತ್ರೀ ಮಂತ್ವರೆಗೂ ಗ್ಯಾರಂಟಿ ಕೊಡಲ್ಲ ಅಂತ ಡಾಕ್ಟರ್ ಹೇಳ್ಬಿಟ್ಟಿದ್ರು ಫ್ರೆಂಡ್ಸ್. ಅಂದರೆ ಅಬೋಷನ್ ಆಗೋ ಟೈಮ್ ಪೀರಿಯಡ್ಸ್ ಇರುತ್ತೆ, ಸೊ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ತ್ರೀ ಮಂತಲ್ಲಿ ಮಾಡೋಕ್ಕಾಗಲ್ಲ ವೀಡಿಯೋ, ಅದಕ್ಕೆ ಫೈವ್ ಮಂತಿಗೆ ಬಿದ್ಮೇಲೆ ಮಾಡೋಣ ಅಂತ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಅದನ್ನೇ ಫ್ರೆಂಡ್ಸ್, ನಾನು ಫಸ್ಟ್ ವೀಡಿಯೋ ಹೇಳಿದ್ನಲ್ವಾ, ವೀಡಿಯೋದಲ್ಲಿ ಸ್ವಲ್ಪ ತೊಂದರೆ ಇತ್ತು, ಅದಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ಅಂತ. ಅದೇ ಇದೇ ಕಾರಣ, ಫೈವ್ ಮಂತ್ ಇತ್ತು ಅಂತಲೇ ಮಾಡೋಕ್ಕಾಗಿಲ್ಲ. ಇವಾಗಲೂ ಸುಸ್ತಾಗುತ್ತೆ ಫ್ರೆಂಡ್ಸ್. ಮೊನ್ನೆ ತುಂಬ ಫುಲ್ಲು ಹುಷಾರು ತಪ್ಪಟ್ಟಿದ್ದೆ, ಅಷ್ಟು ಹುಷಾರಿಲ್ದಂಗಾಗಿತ್ತು. ರಾತ್ರಿ ಎಲ್ಲ ನಿದ್ದೆ ಮಾಡಿರಲಿಲ್ಲ. ಐದು ಗಂಟೆ, ಬೆಳಗಿನ ಜಾವ ಐದು ಗಂಟೆ ನಿದ್ದೆ ಮಾಡಿದ್ದೀನಿ ರಾತ್ರಿಯಿಂದ. ಪಾಪ ಅವ್ರಿಗೂ ಇವತ್ತು ನೈಟ್ ಶಿಫ್ಟು, ಇಷ್ಟು ದಿವಸ ಸೆಕೆಂಡ್ ಶಿಫ್ಟ್ ಇತ್ತು, ಹೆಂಗೋ ಮ್ಯಾನೇಜ್ ಆಯಿತು. ಇವಾಗ ನೈಟ್ ಶಿಫ್ಟ್ ಇದೆ, ಸ್ವಲ್ಪ ಒಬ್ಬಳೇ ಮ್ಯಾನೇಜ್ ಮಾಡ್ಕೊಳ್ಳೋಕೆ ಕಷ್ಟ. ಸ್ವಲ್ಪ ಉಸಿರಾಡೋಕೆ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಅದೇ ನಾನು ಒಬ್ಳು ಬೇ ಹೇಳೋಕ್ಕಾಗ್ತಿಲ್ಲ, ಹಂಗಾಗಿದೆ.
ಇನ್ನೇನು ಕಲ್ಲಂಗಡಿ ತಿಂದಲ್ಲ, ಉಸಿರಾಡೋಕೆ ಪ್ರಾಬ್ಲಮ್.
ಕಲ್ಲಂಗಡಿ ಹಣ್ಣು ಚೆನ್ನಾಗಿ ತಿಂದಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಏನಾರು ಶುಗರ್ ಜಾಸ್ತಿ ಆಯಿತಾ ಅಂತ. ನಾನು ಕಲ್ಲಂಗಡಿ ಹಣ್ಣಿಗೆಲ್ಲ ಶುಗರ್ ಜಾಸ್ತಿ ಆಗುತ್ತಾ ಅದು ಗೊತ್ತಿಲ್ಲ. ಕಲ್ಲಂಗಡಿ ಹಣ್ಣು ತಿನ್ಬೋದಾ ಅಂತ ಕಮೆಂಟಲ್ಲಿ ಹೇಳಿ. ಎಲ್ಲ ಆಲ್ಮೋಸ್ಟ್ ತಿನ್ನಿ ಅಂತ ಹೇಳ್ತಿದ್ದಾರೆ, ಆದರೆ ಶುಗರ್ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಶುಗರ್ ಆಲ್ಮೋಸ್ಟ್ ಅದರ ಬರಲ್ಲ, ಯಾಕೆಂದರೆ ಅದು ಒಳ್ಳೇದು ಕಲ್ಲಂಗಡಿ ಅಂತ ಹೇಳ್ತಾರೆ. ಆದರೂ ಕಲ್ಲಂಗಡಿ ಹಣ್ಣು ತಿಂದಮೇಲೆ ನಂಗೆ ಶುಗರು ಇನ್ನೂ ಎರಡು ಇದೆ ಅಂದರು, ಶಾಕ್ ಆಗ್ಬಿಡ್ತು.
ಅದು ಏನಿಲ್ಲ, ತಿಂಡಿ ತಿನ್ಕೊಂಡು ಹೋಗಾದ್ಮೇಲೆ ನಿನಗೆ ಚೆಕ್ ಮಾಡಿರೋದು, ಅದಕ್ಕೆ ಅಷ್ಟು ತೋರಿಸೈತಿ. ಅದಕ್ಕೆ ಅವ್ರು ಏನಂದ್ರು ಹೇಳು, ಗ್ಲುಕೋಸು ಮತ್ತು ನೀರು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡ್ಕೊಂಡು ನಾಳೆ ಬರ್ರಿ ಅಂತಂದು.
ಹ್ಞೂ ಅಂದರೆ ಬೆಳಗ್ಗೆ ಏನು ತಿಂದಿರಲಿಲ್ಲ ಫ್ರೆಂಡ್ಸ್. ನಾನು ಹನ್ನೊಂದು ಗಂಟೆಗೆ ಎದ್ದಿದ್ದು, ಹನ್ನೊಂದು ಗಂಟೆಗೆ ಎದ್ದು ತುಂಬ ಸುಸ್ತಾಗ್ತಿದೆ ಅಂತೇಳಿ ಹೋಗಿದ್ದು. ಹೋದ್ಮೇಲೆ ಅಲ್ಲೇ ತಿಂಡಿ ತಿನ್ಕೊಂಡು ಹೋದೆ. ಹೋಗಿ ತಿಂದಮೇಲೆ ಶುಗರ್ ಚೆಕ್ ಮಾಡಿದ್ರು ಫ್ರೆಂಡ್ಸ್. ಅದಕ್ಕೋಸ್ಕರ ಏನಾದರೂ ಇನ್ನೂ ಎರಡು ಬಂತ ಗೊತ್ತಿಲ್ಲ. ನಾನು ಬ್ಲಡ್ ಚೆಕಪ್ಪು ತ್ರೀ ಮಂತ್ಸಲ್ಲಿ ಮಾಡಿಸಿದ್ದು ಫ್ರೆಂಡ್ಸ್, ಮತ್ತೆ ಮಾಡಿಸಿಲ್ಲ ಬ್ಲಡ್ ಚೆಕಪ್ಪು. ಅದು ಮತ್ತೆ ಮಾಡಿಸಿ ಅಂತ ಹೇಳಿದ್ರು, ಮಾಡಿಸ್ಬೇಕು ಮತ್ತೊಂದು ಟೈಮು ಬ್ಲಡ್ ಚೆಕಪ್ಪು. ಅವ್ರು ಇನ್ನೂ ಕಮ್ಮಿ ಆಗಿದೆ ಬ್ಲಡ್ಡು ಅಂತ ಹೇಳ್ತಿದ್ದಾರೆ ಕಣ್ಣೆಲ್ಲ ನೋಡಿ ಇವ್ರು. ಅದಕ್ಕೆ ತಿನ್ನು ತಿನ್ನು ಅಂತ ಹೇಳ್ತಾರೆ, ಹಣ್ಣೆಲ್ಲ ತಗೊಂಬಂದಿದ್ದಾರೆ. ಅಂದರೆ ತ್ರೀ ಮಂತಲ್ಲೆಲ್ಲ ಚೆನ್ನಾಗಿ ಹಣ್ಣು ತರೋರು ಫ್ರೆಂಡ್ಸ್, ನಾನೇ ಬೇಡ ಬೇಡ ಅಂತ ಬಿಡಿಸಿದ್ದೀನಿ. ಇವಾಗ ತಂದು ಕೊಟ್ಟಿದ್ದಾರೆ, ತಿನ್ನಬೇಕು. ಆದರೂ ನನ್ನ ಬಗ್ಗೆ ಬೈತಿರ್ತಾರೆ ಫ್ರೆಂಡ್ಸ್. ಈಗ ಸೈಲೆಂಟಾಗಿ ಕೂತಿದ್ದಾರೆ ಏನು ಹೇಳ್ದಂಗೆ. ಅಡುಗೆ ಮಾಡಬೇಕು, ಅಡುಗೆನೂ ಮಾಡಿಲ್ಲ ಫ್ರೆಂಡ್ಸ್. ಬೆಳಗ್ಗೆಯಿಂದ ಏನು ಅಡುಗೆನೇ ಮಾಡಿಲ್ಲ, ಮಧ್ಯಾಹ್ನ ಊಟನೂ ಮಾಡಿಲ್ಲ. ಆಮೇಲೆ ಇನ್ನೇನು ಬಟ್ಟೆ ತೊಳೆದಿಲ್ಲ, ಬಟ್ಟೆ ನೆನೆ ಹಾಕಿದ್ದೀನಿ, ಬಟ್ಟೆ ಕೂಡ ತೊಳೆದಿಲ್ಲ.
ಹ್ಞೂ
ಅದಕ್ಕೆ ಹಾಲು ತನ್ನಿ ಕಾಫಿ ಕುಡಿದು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಡುಗೆ ಎಲ್ಲ ಅಂತ ಹೇಳಿದೆ ಫ್ರೆಂಡ್ಸ್. ನಿನ್ನೆ ಹಂಗಾರೆ ಜವಳಿಕಾಯಿ ಎಲ್ಲ ಬಿಡಿಸಿಟ್ಟಿದ್ದೆ ಅಡುಗೆ ಮಾಡೋಣ ಅಂತ, ಬಿಡಿಸಿಟ್ಟಿದ್ರು, ನಾನು ಅಡುಗೆನೂ ಮಾಡಿಲ್ಲ. ರಾತ್ರಿ ಸ್ವಲ್ಪ ಪಲ್ಯ ಮಾಡಿದ್ದೆ, ಅದನ್ನೇ ಇತ್ತು ಅಂತ ಅದಕ್ಕೆ ಬಿಟ್ಟಿದ್ದೆ. ಅಡುಗೆ ಎಲ್ಲ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ತುಂಬ ಸುಸ್ತಾಗೋದ್ರಿಂದ ಅಡುಗೆ ಮಾಡೋಕ್ಕೂ ಆಗ್ತಿಲ್ಲ. ಪಾಪ ಅವ್ರಿಗೂ ಉಪವಾಸ. ಇವಾಗ ನೈಟ್ ಶಿಫ್ಟ್ ಅಲ್ಲ, ಮುದ್ದೆ ಮಾಡೋಣ, ಮುದ್ದೆ ಮಾಡಿ ಬಸ್ಸಾರು ಮಾಡಿ ಪಲ್ ಅದ್ರದ್ದು ಜವಳಿಕಾಯಿ ಪಲ್ಯ.
ಇನ್ನೇನು ಇನ್ನೊಂದು ನಾಲ್ಕು ತಿಂಗಳು ಐತೆ ಊರಲ್ಲಿ ಹೋಗ್ಬಿಟ್ಟು ಒಂದು ನಾಲ್ಕು ತಿಂಗಳು ಇದ್ಬಿಟ್ಟು ಬರೋದು ಬಿಟ್ಟು.
ಇಲ್ಲ ಫ್ರೆಂಡ್ಸ್, ನಾನು ಮಾತ್ರ ಊರಿಗೆ ಹೋಗಲ್ಲ. ಅವ್ರು ಹೋಗಿ ಅಂತ ನಮ್ಮ ಮಾವರು ಕಳಿಸಿ ಅಂತ ಹೇಳಿದ್ರು, ನಾವೇ ನೋಡ್ಕೊತೀವಿ ಅಂತ ನಾನೇ ಹೋಗಲ್ಲ ಅಂತ ಹಠ ಮಾಡ್ತಾ ಇದ್ದೀನಿ. ಪಾಪ ಅವರು ನೋಡ್ಕೊತೀನಿ ಅಂತಾರೆ ಫ್ರೆಂಡ್ಸ್. ನನಗೆಲ್ಲೂ ಹೋಗೋಕ್ಕೆ ಇಷ್ಟ ಇಲ್ಲ, ಇಲ್ಲೇ ಇರಬೇಕಂತ. ಅವ್ರಿಲ್ಲ ಅಂದರೆ ಮತ್ತೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಹೋದ್ರೆ ಒಂದು ಎರಡು ಸಲ ಓಡ್ ಬಂದ್ಬಿಡ್ತೀನಿ.
ಕೈ ಓಡಲ್ಲ, ಕಾಲು ಓಡಲ್ಲ.
ಹಾಂ, ಅದಂತೂ ನಿಜ, ಕೈ ಓಡಲ್ಲ ಕಾಲು ಓಡಲ್ಲ, ಎಲ್ಲರಿಗೂ ಹಂಗೆ ಅನ್ಸುತ್ತೆ ಫ್ರೆಂಡ್ಸ್. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಗಂಡ ಜೊತೆಲಿ ಇರಬೇಕು ಅನ್ಸುತ್ತೆ. ಅದು ನನಗೂ ಅದೇ ಥರ ಅನಿಸ್ತಿದೆ. ಅದೇ ನಂಗೆ ತುಂಬಾ ಇದೆ, ಅಂದರೆ ತುಂಬ ತುಂಬಾ ಅವ್ರ ಜೊತೆ ಇರಬೇಕಂತ ಆಸೆ. ನನಗೆ ಅವ್ರು ಬಿಟ್ಟು ಒಂದು ದಿನ ಇರೋಕ್ಕಾಗಲ್ಲ. ನೈನ್ ಮಂತಲ್ಲಿ ಇನ್ನೇನು ಹೋದರೆ ವಾಪಸ್ ಅಲ್ಲಿಗೆ ಕರ್ಸ್ಕೊಂತೀನಿ ಅಷ್ಟೇ. ಕಂಪ್ನಿಲಿ ಒಂದು ತಿಂಗಳು ರಜಾ ಹಾಕ್ತೀನಿ ಅವಾಗ.
ಹ್ಞೂ ಒಂದು ತಿಂಗಳು ರಜೆ ಹಾಕ್ಸ್ಕೊ ಬಂದರೆ ಸುಮ್ಮನೆ ಹೋಗ್ಬಿಡಪ್ಪ ನೀನು ಅಂತ.
ಅಂದರೆ ತುಂಬ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಜಾಸ್ತಿ ಮಾತಾಡ್ತಾ ಇದ್ದರೆ ಸುಸ್ತಾಗುತ್ತೆ. ನಾನು ಹಾಗಾಗಿ ತುಂಬ ದಿನ ಐದು ದಿವ್ಸಕ್ಕೆ ಒಂದ್ಸತಿ ಈ ಥರ ಬಿಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ ಚಾನಲಲ್ಲಿ. ಇಲ್ಲಾಂದರೆ ದಿನ ಬಿಡ್ ಬಿಡೋಕ್ಕೆ ಟ್ರೈ ಮಾಡ್ತಿದ್ದೆ. ಬಟ್ ಈ ಥರ ಇರೋದ್ರಿಂದ ಸುಸ್ತಾಗೋದ್ರಿಂದ ನಾನು ನಾನು ದಿನ ಬಿಡ್ತಾ ಬಿಡೋಕ್ಕಾಗ್ತಿಲ್ಲ ವೀಡಿಯೋ ವೀಡಿಯೋಸ್ಗಳನ್ನ. ಇದು ಹೇಳೋಕ್ಕೆ ಹೇಳೋಕ್ಕೆ ಅಂತಲೇ ವೀಡಿಯೋ ಮಾಡಿದೆ. ಇವರು ಮಾತಾಡ್ತೀನಿ ಅಂದರು, ಇವಾಗ ನೋಡಿದ್ರೆ ಸೈಲೆಂಟಾಗಿ ಕೂತಿದ್ದಾರೆ, ಏನೂ ಮಾತಾಡ್ತಿಲ್ಲ.
ಅವೆಲ್ಲ ನೋಡೋಣ.
ಅವೆಲ್ಲ ಹೇಳ್ಬಾರ್ದಂತೆ ಫ್ರೆಂಡ್ಸ್, ಸಪೋರ್ಟ್ ಮಾಡ್ತೀನಿ ಅಂತಾರೆ. ಆ್ಯಕ್ಚುಲಿ ನಾನು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ, ಏನು ಮಾಡೋದು ಕೆಲಸ ಮಾಡಿದ್ರು ಅಥವಾ ಏನೇ ಒಂದು ಸ್ಟಾರ್ಟ್ ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಫ್ರೆಂಡ್ಸ್. ಅದೇ ಖುಷಿ ನನಗೆ. ಬಟ್ ಎಲ್ಲದಕ್ಕೂ ನಾನೇ ಜಾಸ್ತಿ ಸಿಟ್ಟು ಮಾಡ್ಕೊಂಡ್ರೆ ಸೈಲೆಂಟಾಗಿರ್ತಾರೆ. <laughs> ಏನು ಜಾಸ್ತಿ ಬೈತಾರೆ, ಜಾಸ್ತಿ ಏನಾದ್ರು ಕೋಪ ಜಗಳ ಮಾಡಿದ್ರೆ ಬೈತಾರೆ, ಇಲ್ಲಾಂದರೆ ಸೈಲೆಂಟಾಗಿ ನಾನು ಬೈದು ಬೈಸ್ಕೊತಾರೆ ಫ್ರೆಂಡ್ಸ್. ಇಲ್ಲ ಒಂದೊಂದು ಟೈಮ್ ತೀರಾ ಸಿಟ್ಟು ಬಂದರೆ ಅವರೇ ಬೈದು ಹೋಗ್ತಾರೆ. ಮೊನ್ನೆ ಹುಷಾರಿಲ್ದಾಗೂ ಅಷ್ಟೇ ಹೋದ್ರು, ಮತ್ತೆ ವಾಪಸ್ ಕರ್ಸ್ಕೊಂಡೆ, ತುಂಬ ಹುಷಾರಿಲ್ದಂಗೆ ಆಯಿತು ಅಂತ. ಬಂದು ಕಲ್ಲಂಗಡಿ ಹಣ್ಣು ತಂದಿದ್ರು. ಐದು ಕಲಂಗ್ ಐದು ಕೆ ಜಿ ಕಲ್ಲಂಗಡಿ ಹಣ್ಣು, ಅದು ಒಂದು ಕೆ ಜಿ ಅಲ್ಲ ಫ್ರೆಂಡ್ಸ್, ಐದು ಕೆ ಜಿ ತಂದಿದ್ದಾರೆ. ಅದ್ರಾಗೆ ಅರ್ಧ ಕೆ ಜಿ ಹಂಗೆ ವೇಸ್ಟ್ ಆಯಿತು. ಅವ್ರು ಮಾತಾಡಿ ಅಂದರೆ ಮಾತಾಡ್ತಿಲ್ಲ, ಸೈಲೆಂಟಾಗಿ ಕೂತಾರೆ, ನಾನು ಒಬ್ಬಳೇ ಮಾತಾಡ್ತಾ ಇದ್ದೀನಿ.
ಇಲ್ಲಿ ಕಾಫಿ ಕುಡಿಬೇಕು ಅನಿಸ್ತೈತೆ ಇವಾಗ.
ಅಲ್ಲಿ ಕಾಫಿ ಬೇಕಂತ ಫ್ರೆಂಡ್ಸ್, ಕಾಫಿ ಮಾಡಬೇಕು, ಅವ್ರು ಹಾಲು ತರಕ್ಕೆ ಹೋಗಬೇಕು. ಆದರೂ ಕೂರಿಸ್ಕೊಂಡೆ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ, ಯಾಕೆಂದರೆ ಈ ವಿಷಯ ಹೇಳಿರ್ಲಿಲ್ಲಲ್ಲ, ವಿಷಯ ಬಗ್ಗೆ ಮಾತಾಡೋಣ ಅಂತ ಮಾತಾಡಿ ಅವರು ಕೇಳ್ರಿ ಕೇಳಿ ಏನನ್ನಿಸ್ತು ಅಂತ. ಬಟ್ ಅದು ತುಂಬ ಫಸ್ಟ್ ಸ್ಟಾರ್ಟಿಂಗೆಲ್ಲ ಫುಲ್ಲು ಖುಷಿ ಪಟ್ಟಿದ್ರು ಫ್ರೆಂಡ್ಸ್. ಅಂದರೆ ಚೆನ್ನಾಗಿ ನೋಡ್ಕೊತಿದ್ದಾರೆ, ಎಲ್ಲೂ ಬಿಡಲ್ಲ ಹೊರಗಡೆ, ಜಾಸ್ತಿ ಕೆಲಸ ಮಾಡಕ್ಕೆ ಬಿಡಲ್ಲ, ಅವರೇ ಮಾಡ್ತಾರೆ ಎಲ್ಲ ಕೆಲಸ. ನನಗೇನು ಜಾಸ್ತಿ ಕೆಲಸ ಕೊಡಲ್ಲ, ಅವರೆಲ್ಲ ಕೆಲಸ ಮಾಡ್ಕೊತಾರೆ. ನಾನು ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಕಸ ಹೊಡೆಯೋದು ಅದೆಲ್ಲ ಮಾಡ್ಕೊತೀನಿ, ಮಿಕ್ಕಿದೆಲ್ಲ ಮಾಡ್ಕೊಡ್ತಾರೆ ಮನೇಲಿ. ಆ ಥರ ಎಲ್ಲ ಇಲ್ಲ, ಏನೋ ಹೊಗಳ್ತಿಲ್ಲ ಫ್ರೆಂಡ್ಸ್, ಇರೋದು ಹೇಳ್ತಾ ಇದ್ದೀನಿ. ಅಮ್ಮ ಅಮ್ಮನ ಸ್ಥಾನನ ಅವ್ರು ತುಂಬ್ತಾ ಇದ್ದಾರೆ ಅಷ್ಟೇ. ಅಯ್ಯೋ ತುಂಬಾ ಖುಷಿ ಆಗುತ್ತೆ, ಅಂದರೆ ತುಂಬಾ ಖುಷಿ ಇದೆ ಫ್ರೆಂಡ್ಸ್. ಅಂದರೆ ಇವಾಗ ಐದು ತಿಂಗಳು ತುಂಬ ಐದು ತುಂಬ ಆರು ಬಿದ್ದಾಗಿಂದ ಸ್ವಲ್ಪ ನಿದ್ದೆ ಕಮ್ಮಿ ಆಗ್ಬಿಟ್ಟೈತೆ. ನೈಟ್ ಹೊತ್ತು ನಿದ್ದೆ ಬರಲ್ಲ, ಉಸಿರಾಡೋದೇ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ, ಸುಸ್ತಾಗುತ್ತೆ ಫ್ರೆಂಡ್ಸ್. ರಾತ್ರಿ ಹಂಗೆ ಕಣ್ಣು ಮಂಜು ಮಂಜಾಗಿ ಹಂಗೆ ಮಲ್ಕೊಂಡಿದ್ದೀನಿ. ನನಗೆ ಭಯ, ಫುಲ್ಲು ಭಯ ಆಗ್ಬಿಡ್ತು. ಟ್ಯಾಬ್ಲೆಟ್ಸ್ ಕೂಡ ಸ್ವಲ್ಪ ಕಮ್ಮಿನೇ ತೊಗೊತಾ ಇರೋದು, ನಾನು ಟ್ಯಾಬ್ಲೆಟ್ಸ್ ತೊಗೋತಾ ಇಲ್ಲ ಹೇಳ್ಬೇಕಂದ್ರೆ. ಅದಕ್ಕೆ ಈ ಥರ ಆಗ್ತಿದೆ ಅಂತ ಡಾಕ್ಟ್ರು ಕೂಡ ಬೈದರು. ಡಾಕ್ಟ್ರಲ್ಲ ಅವರು, ಶಿಷ್ಟ ಇದ್ದಿದ್ದು, ಡಾಕ್ಟ್ರು ಇರಲಿಲ್ಲ ಫ್ರೆಂಡ್ಸ್. ಅವರು ಇವತ್ತು ಬರಲ್ಲ ಅಂತ ಹೇಳಿದರು, ಹಾಗಾಗಿ ನಾಳೆ ತೋರಿಸೋಣ ಅಂತ ಸೈಲೆಂಟ್. ಹಾಂ, ಏನು ಮಾಡ್ಬೇಕಂತೆ ಹೇಳು ನೀನು.
ಸರಿ ಆಯ್ತು, ಎಂಡ್ ಮಾಡು. ನಾನು ಏನು ಹೇಳೋಣ?
ಪ್ರೆಗ್ನೆನ್ಸಿ ಏನಂತ ಅನಿಸ್ತು ಹೇಳು
ಏ ಹೇಳೋದಲ್ಲ ಈಗ
ಫ್ರೆಂಡ್ಸ್. ಅಂದರೆ ಅದು ನೀವೇ ಕೇಳಬೇಕು ಫ್ರೆಂಡ್ಸ್ ಕಮೆಂಟಲ್ಲಿ, ನಿಮಗೇನಂತ ಹೇಳಿ, ಅಂದರೆ ಏನು ಅನಿಸ್ತು ಅಂತ ಕೇಳಿ ನೀವೇ. ಅವರು ಹೇಳೋಕ್ಕೆ ಖುಷೀಲಿ, ಅಂದರೆ ಖುಷಿ ಹೇಳ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್, ಮಾತಾಡ್ತೀನಿ ಅಂತ. ಇವಾಗ ಸೈಲೆಂಟಾಗಿ ಕೂತಿದ್ದಾರೆ.
ನಾನು ಮಾತಾಡ್ತೀನಿ ಅಂತ ಹೇಳಿದ್ರು.
ಹಾಂ, ಮಾತಾಡ್ತೀನಿ ಅಂತ ಹೇಳಿಲ್ಲ ಅಂತ ಫ್ರೆಂಡ್ಸ್. ಮಾತಾಡೋದೇ ಕಮ್ಮಿ, ನಾನು ಲೈವಿಗೆ ಹೋದ್ರು ಅವ್ರು ಮಾತಾಡಲ್ಲ, ಕಮ್ಮಿ ಮಾತಾಡೋದು. ಓಕೆ, ಕಾಫಿ ಮಾಡೋಣ ಫ್ರೆಂಡ್ಸ್. ಈ ಟಾಪಿಕ್ ಬಗ್ಗೆ ನಿಮಗೆ ಕಮೆಂಟಲ್ಲಿ ತಿಳಿಸಿ. ನಾನು ವಿಡಿಯೋ ಮಾಡಿ ಇದ್ರ ಬಗ್ಗೆ, ಈ ಟಾಪಿಕ್ ಬಗ್ಗೆನೇ ವಿಡಿಯೋ ಮಾಡಿ ಅಕ್ಕ ಅಂತಂದರೆ ನಾನು ಈ ಟಾಪಿಕ್ ಬಗ್ಗೆನೇ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಈ ಕಾಫಿ ಮಾಡೋರಿಗೆ ಕಾಫಿ ಕೊಟ್ಟು ನಾನು ಸ್ವಲ್ಪ ಬಟ್ಟೆ ಇದ್ದಾವೆ, ಬಟ್ಟೆ ತೊಳಿತೀನಿ. ಬಟ್ಟೆ ತೊಳೆದು ಸ್ವಲ್ಪ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಅದ್ರ ಬಗ್ಗೆ ವ್ಲಾಗ್ ಸ್ವಲ್ಪನೇ ಚೂಸ್ ಮಾಡೋದು.
ಸ್ವಲ್ಪ ಅಡುಗೆ ಮಾಡ್ತೀಯ?
ನಾನು ಅಕ್ಕಿ ಹಾಕೋ ಲೋಟ ತೋರಿಸಿದ್ದೀನಲ್ಲ ಫ್ರೆಂಡ್ಸ್ ನಿಮಗೆ. ಒಬ್ಬ ಇಬ್ಬರೇ ಇದ್ದರೆ ಸ್ವಲ್ಪನೇ ಹಾಕೋದು, ಯಾರಾದರೂ ಬಂದರೆ ಮನೆಗೆ ಮೂರು ಲೋಟ ಹಾಕ್ತೀನಿ ಫ್ರೆಂಡ್ಸ್.
ಸರಿ ಆಯಿತು ಫ್ರೆಂಡ್ಸ್.
ನಮ್ಮನೆ ನನ್ನ ತಮ್ಮ ಬಂದಿದ್ದಾನೆ, ನಮ್ಮ ಮಾವನ ಮಗ, ಅವನು ಇಲ್ಲೇ ಇದ್ದಾನೆ.
ಅವನು ನಾನು ನನ್ನ ಹಸ್ಬೆಂಡ್ ಇದ್ದೀವಿ ಇವಾಗ. ಅವ್ನು ಇವಾಗ ಬಂದ, ಅವನಿಗೂ ಕಾಫಿ ಕೊಡಬೇಕಲ್ಲ, ಅದಕ್ಕೆ. ಇನ್ನು ಬಂದಿದ್ದಾನೆ, ಮಾತಾಡ್ಸಿಲ್ಲ ಫ್ರೆಂಡ್ಸ್, ಹೋಗಿ ಮಾತಾಡಿಸ್ಬೇಕು. ಮಾತಾಡಿಸಿ ಅದೇ ಹೋಗಿ ಹಾಲು ತರ್ತಾರೆ, ಕಾಫಿ ಮಾಡ್ತೀನಿ. ಸರಿ ಹೋಗಿ ಬನ್ನಿ ಮತ್ತೆ ಹಾಲು ತರಕ್ಕೆ.
ಬೆಕ್ಕು ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿಲ್ಲಿದೆ, ಏನೋ ತಿಂತಾ ಇದೆ. ಕಾಫಿ ಜೊತೆ ಬೋಟಿ ಕರೆದಿದೆ. ಸೊ ಈಗ ಬಟ್ಟೆ ಬೇರೆ ಇದೆ, ಬಟ್ಟೆ ಪಾತ್ರೆ ಎಲ್ಲ ತೊಳ್ ತೊಳಿಬೇಕು. ತೊಳೆದು ನಂತರ ಕೆಲಸ ಮಾಡಬೇಕು ಫ್ರೆಂಡ್ಸ್. ಕೆಲಸ ಅಂದರೆ ಅಡುಗೆ ಮಾಡಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್ ಅದೇ ತೊಗರಿಬೇಳೆ ಹಾಕಿದ್ದೆ ಬಸ್ಸಾರು ಮಾಡೋಕ್ಕೆ. ಸೊ ಈಗ ಜವಳಿಕಾಯಿನ ಅದು ಬೇಯೋಕೆ ಹಾಕ್ತೀನಿ ಫ್ರೆಂಡ್ಸ್. ತೊಗರಿಬೇಳೆ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ತೊಗರಿಬೇಳೆ ತೊಗರಿಬೇಳೆ ಚೆನ್ನಾಗಿ ಬೇಯಿಸ್ಕೊತೀನಿ ಸ್ವಲ್ಪ. ಆಮೇಲೆ
ಜವಳಿಕಾಯಿ ಹಾಕ್ತೀನಿ. ನಾನು ಆ್ಯಕ್ಚುಲಿ ಕುಕ್ಕರಾಗೆಲ್ಲ ಬೇಯಿಸ್ಕೊಳ್ಳಲ್ಲ, ನಾನು ಪಾತ್ರೆಲೇ ಬೇಯಿಸ್ಕೊಬಿಡ್ತೀನಿ. ಕುಕ್ಕರ ಬೇಯಿಸ್ರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಪಾತ್ರೆಲೇ ಬೇಯಿಸ್ತೀನಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಕುಕ್ಕರಲ್ಲೂ ಬೇಯಿಸ್ಕೋಬೋದು.
ತೊಗರಿಬೇಳೆ ಹಾಕಿದ್ದೀನಿ ಆಲ್ರೆಡಿ. ಸ್ವಲ್ಪ ಉಪ್ಪು ಹಾಕ್ತೀನಿ. ಅದೇ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಇರಲೇಬೇಕಲ್ಲ. ಉಪ್ಪು ಹಾಕಿದ್ದೀನಿ, ಒಂದು ಸ್ಪೂನ್ ಅಷ್ಟಕ್ಕೆ ಸ್ವಲ್ಪ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಅಷ್ಟೊತ್ತಿಗೆ ಖಾರಕ್ಕೆ ಜೋಡಿಸ್ಕೊತೀನಿ ಬೇಯೋಷ್ಟೊತ್ತಿಗೆ. ಫ್ರೆಂಡ್ಸ್ ಈ ಖಾರಕ್ಕೆ ಜೋಡಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಮತ್ತು ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕೊತೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇಲ್ಲ, ಒಣಮೆಣ್ಸಿನ್ಕಾಯಿ ಹಾಕೊತಾ ಇದ್ದೀನಿ. ಹಾಕೊಂಡು ರುಬ್ಕೊತೀನಿ. ಬಟ್ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊತೀನಿ ಫ್ರೆಂಡ್ಸ್. ಆಮೇಲೆ ಮೇನು ಹುಣ್ಸೆಹಣ್ಣು ಇದಿರಬೇಕು, ಹುಣ್ಸೆಹಣ್ಣು ಇರಬೇಕು. ಮೇನ್ ಹುಣ್ಸೆಹಣ್ಣು ಚೆನ್ನಾಗಿರುತ್ತೆ, ಹುಳಿ ಇರುತ್ತಲ್ಲ, ಅದಕ್ಕೆ ಬಸ್ಸಾರಿಗೆ ಕಾಯಿ ಹೊಡ್ಕೊತೀನಿ. ಬಟ್ ಆಮೇಲೆ ಕಾಯಿ ತುರ್ಕೊಳ್ಳೋಕ್ಕಿಲ್ಲ ಫ್ರೆಂಡ್ಸ್, ಅದಕ್ಕೆ ಈಗ ನಾನು ಕಾಳಿಗೆ ಹಾಕಬೇಕು ಅಂದರೂ ಮಿಕ್ಸಿಯಲ್ಲಿ ರುಬ್ಕೊಂಡು ಹಾಕ್ತೀನಿ. ಇದು ಆ್ಯಕ್ಚುಲಿ ನಮ್ಮ ತಮ್ಮ ತಂದಿದ್ದು, ಒಂದು ಕೆಲಸಕ್ಕೆ ಹೋಗಿದ್ನಲ್ಲ ಅಲ್ಲಿ ಎರಡು ಕೊಟ್ಟಿದ್ದಾರೆ ಕಾಯಿ, ಅದು ತೊಗೊಂಬಂದಿದ್ದ, ಈಗ ಅದನ್ನೇ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೆಂಡ್ಸ್, ಈರುಳ್ಳಿ ತೊಗೊಂಡಿದ್ದೀನಿ ಆಲ್ರೆಡಿ. ಈರುಳ್ಳಿ ಹೆಚ್ಕೊಳ್ತೀನಿ. ಆ್ಯಕ್ಚುಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊತಿದ್ದೀನಿ. ಅವರು ಮೇಲೆ ಹೋಗಿದ್ದಾರೆ, ಅಂದರೆ ನನ್ನ ತಮ್ಮ ಬಂದಿದ್ದಾನೆ, ಅವ್ನು ಸ್ವಲ್ಪ ಫೋಟೋ ತೆಗಿಬೇಕಂತ ಇದ್ದ ಫ್ರೆಂಡ್ಸ್, ಅದಕ್ಕೆ ಅವ್ನು ಫೋಟೋ ತೆಗಿಯೋಕ್ಕೋಸ್ಕರ ಹೋಗಿದ್ದಾರೆ. ಅವ್ನು ವರ್ಕ್ ಹೋಗ್ತಿದ್ದಾನೆ. ಸೊ ಅಲ್ಲಿ ಕೆಲಸಕ್ಕೆ ದಿನ ಫೋಟೋ ಕಳಿಸ್ತಾ ಇರ್ಬೇಕಂತೆ, ಗಾರ್ಡನ್ ಕೆಲಸ ಅಂತ ಫ್ರೆಂಡ್ಸ್ ಅದು. ನನಗೂ ಅಷ್ಟು ಗೊತ್ತಿಲ್ಲ ಅದ್ರ ಕೆಲಸದ ಬಗ್ಗೆ, ತೊಗೊತಾ ಇದ್ದಾರೆ, ಅಷ್ಟು ಗೊತ್ತಿಲ್ಲ. ನಾನು ಆ ಥರ ನೋಡಿಲ್ಲ ಆ ಥರ ಕೆಲಸ ಎಲ್ಲ, ಹಾಗಾಗಿ ಕೆಲಸದ ಬಗ್ಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ನಮ್ಮ ಅಣ್ಣ ಕೆಲಸ ಅದೇ ಕೆಲಸ ಮಾಡ್ತಿರೋದು. ಸೊ ಅವ್ನು ಹೇಳ್ದ ಅಂತ ಅವನಿಗೆ ಕರೆಸಿದ್ದೆ ನನ್ನ ತಮ್ಮನ. ಈಗ ಅವ್ನು ಹೋಗ್ತಾ ಇದ್ದಾನೆ. ಈಗ ಅವ್ನು ನೈಟ್ ಶಿಫ್ಟ್ ಇದೆ, ನೈಟ್ ಹೋಗ್ತಾರೆ. ಅಷ್ಟೊತ್ತಿಗೆ ಸ್ವಲ್ಪ ಅಡುಗೆ ಮಾಡೋಣ ಅಂತ. ಇನ್ನು ಮಾತಾಡ್ಸಿಲ್ಲ, ಮೇಲೆ ಹೋಗಿದ್ದಾರೆ. ಆ ಸಣ್ಣ ವಿಚಾರಕ್ಕೆ ನನ್ನ ಮೇಲೆ ಜಗಳ ಮಾಡ್ಕೊಂಡ್ರು, ಬೇಜಾರಾಯಿತು. ನಾನು ಕೇಳಿ ತಪ್ಪೆ ಫ್ರೆಂಡ್ಸ್, ಅಂದರೆ ಕೇಳಿ ತಪ್ಪೇನಿದೆ ಫ್ರೆಂಡ್ಸ್, ಹಾಲು ಉಕ್ತಲ್ಲ, ಅವ್ರು ಬೈತಿರ್ತಾರೆ ಉಕ್ಕಿದ್ರೆ. ನಾನು ಹಾಗಾಗಿ ಕೇಳಿದೆ, ಉಕ್ಕಿದ್ಕೆ ಮೂರು ನಾಲ್ಕು ಸತಿ ಕೇಳಿದೆ. ಅದಕ್ಕೆ ಏನು ಪದೇ ಪದೇ ಅದನ್ನೇ ಕೇಳ್ತೀಯಾ, ವೀಡಿಯೋ ಮಾಡ್ತಿದ್ಯಾ ಅಂತ ಕೇಳ್ತಿದ್ಯಾ ಅಂತೆಲ್ಲ ಮಾತಾಡೋದು. ಅವ್ರು ಆಗಲೇ ಇದ್ರು, ಅದಕ್ಕೆ ನಾನು ಮಾತಾಡೋಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ವೀಡಿಯೋ ಆಫ್ ಮಾಡಿಕೊಂಡೆ. ಬೇಜಾರಾಯಿತು, ಸ್ವಲ್ಪ ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್ ನಂಗೆ ಆಡಿದ್ದಕ್ಕೆ. ಹಂಗೆ ಆಡಿದ್ರೆ ಬೇಜಾರು, ತುಂಬ ಬೇಜಾರಾಗ್ಬಿಡುತ್ತೆ, ಆ ಥರ ಆಡ್ತಾರಲ್ಲ ಅಂತ. ಅವ್ರು ನನ್ನ ಮೇಲೆ ರೇಗೋದು ಕಮ್ಮಿ ಫ್ರೆಂಡ್ಸ್, ಆದ್ರೆ ಅವರು ರೇಗ್ತಾ ಇದ್ರೆ ನನಗೆ ಏನು ಕೆಲಸ ಮಾಡೋಕ್ಕೂ ಬೇಜಾರಾಗ್ಬಿಡುತ್ತೆ. ಜವಳಿಕಾಯಿ ನಿನ್ನೆ ತಂದಿದ್ದು ಫ್ರೆಂಡ್ಸ್, ಅಂದರೆ ನಮ್ಮ ಅಪ್ಪ ಕೊಟ್ಟು ಕಳಿಸಿದ್ರು, ನನ್ನ ತಂಗಿ, ನಮ್ಮ ಅಪ್ಪ ಮತ್ತು ನನ್ನ ತಂಗಿ ಕೊಟ್ಟು ಕಳಿಸಿದ್ರು. ಕಾಯಿ ಒಂದೆರಡು ಕೊಟ್ಟು ಕಳಿಸಿದ್ರು. ಈಗ ನನ್ನ ತಮ್ಮ ಒಬ್ಬ ಎರಡು ಕಾಯಿ ತಂದಿದ್ದಾನೆ. ಇಲ್ಲಿ ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಚಿಕ್ಕದಾಗಿರುತ್ತೆ ಕಾಯಿ. ಬಟ್ ಅದೇ ಚಿಕ್ಕದಾಗಿದ್ರೆ ರೇಟ್ ಜಾಸ್ತಿ, ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ತೊಗೊತಾರೆ. ನಾನು ಅದಕ್ಕೆ ಅದನ್ನೇ ತರಿಸ್ತೀನಿ ಕಾಯಿನ, ನನಗೆ ಇಲ್ಲಿ ತೊಗೊಳಲ್ಲ.
ಬಟ್ ಅಂದರೆ ಟೈಮ್ ಎಮರ್ಜೆನ್ಸಿ ಇದ್ದರೆ ಕಾಯಿ ತೊಗೊತೀನಿ. ಈ ಕಾಯಿದೆಲ್ಲ ಸಾರು ಮಾಡ್ತೀನಿ. ಜಾಸ್ತಿ ಕಾಯಿ ಹಾಕೆಲ್ಲ ಮಾಡಲ್ಲ ಫ್ರೆಂಡ್ಸ್. ಕಾಯಿ ಹಾಕಿದ್ರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಇದೇ ಥರ ಒತ್ತಾಡ್ದಂಗೆ ಆಗುತ್ತೆ. ಇಂಥ ಟೈಮಲ್ಲಿ ಕಾಯಿ ಜಾಸ್ತಿ ತಿನ್ನಬಾರ್ದು ಅಂತ, ಮಸಾಲೆ ಐಟಮ್ಸ್ ಕಾಯಿ ಐಟಮ್ಸ್ ಎಲ್ಲ ತಿನ್ನಬಾರ್ದು ಅಂತ ನಾನು ಕಾಯಿ ಜಾಸ್ತಿ ಹಾಕೋಲ್ಲ, ಕಮ್ಮಿನೇ ಹಾಕೊತೀನಿ. ಇಂಥ ಟೈಮಲ್ಲಿ ತಿನ್ನೋಕ್ಕಾಗಲ್ಲ ಅಂತ. ಅವ್ರು ಮಾತಾಡಿ ಅಂದರೆ ಜಾಸ್ತಿ ಮಾತಾಡಲಿಲ್ಲ, ಸೈಲೆಂಟ್ ಆಗಿಬಿಟ್ರು. ಅವ್ರಿಗೆ ತುಂಬಾ ಆ್ಯಕ್ಚುಲಿ ಇಷ್ಟ, ತುಂಬಾ ಮಕ್ಕಳಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಮಕ್ಕಳು ಎಷ್ಟು ಇಷ್ಟಪಡ್ತಾರೆ ಗೊತ್ತಾ, ಇವೆಲ್ಲ ಎಷ್ಟು ಕೇರಾಗಿ ನೋಡ್ಕೊತಾರೆ. ಅದನ್ನೇ ಕಾಯ್ತಿದ್ದಾರೆ ಮಗು ಬರಲಿ ಅಂತ. ಅದೇ ಫ್ರೆಂಡ್ಸ್, ಈಗ ಈರುಳ್ಳಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ರುಬ್ಕೊಂತೀನಿ. ಕಾಯಿ ಒಂದು ಅದೇ ಪ್ರಾಬ್ಲಮ್, ಈಗ ನಾನು ಕಾಯಿನ ರುಬ್ಕೊಳ್ಬೇಕಾಗುತ್ತೆ, ತುರಿಯೋಕ್ಕಿಲ್ಲ ಫ್ರೆಂಡ್ಸ್. ಇನ್ನು ಬೇಯ್ತಾ ಇದೆ ಜವಳಿಕಾಯಿ ಬೇರೆ, ಅದು ಬೇರೆ ಬೇಯಿಸ್ಕೊಂಡು ಅದನ್ನು ಬಸ್ಕೊತೀನಿ. ಬಸ್ಕೊಂಡು ಸ್ವಲ್ಪ ಹಿಂಡಿ ಆಮೇಲೆ ಅದನ್ನು ಕಾಳು ಮಾಡ್ಕೊತೀನಿ. ಆ್ಯಕ್ಚುಲಿ ನಮ್ಮ ಕಡೆಲ್ಲ ಬಸ್ಸಾರು ಮಾಡ್ತಾರೆ, ಅಂದರೆ ಈಗ ಬರ್ತಿಲ್ದವರಿಗೆ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ ನಾನು, ನನಗೆ ಬರೋ ಥರ ಹೇಳ್ತಾ ಇದ್ದೀನಿ. ನಾನು ಬಸ್ಸಾರು ಮಾತ್ರ ಚೆನ್ನಾಗಿ ಮಾಡ್ತೀನಿ. ನಮ್ಮ ಮನೆಯೆಲ್ಲ ಬಸ್ಸಾರು ಅಂದರೆ ಇಷ್ಟ. ನಾನು ಚಿಕ್ಕವಳಿಂದಲೂ ಬಸ್ಸಾರು ಚೆನ್ನಾಗಿ ಮಾಡ್ಕೊಂಡು ಸೊಪ್ಪಿನ ಸಾರು ಇದೆಲ್ಲ ಚೆನ್ನಾಗಿ ಮಾಡ್ತೀನಿ ಅಂತಲೇ ಹೇಳ್ತಾರೆ. ಚಿಕ್ಕ ಏಜಿಂದಲೂ ಮಾಡ್ತೀನಿ ಫ್ರೆಂಡ್ಸ್. ಐದನೇ ಕ್ಲಾಸಿಂದಲೂ ನಾನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಕಷ್ಟ ಹೇಳ್ಕೊಂಡು ಹೋಗ್ಬಿಟ್ರೆ ತುಂಬಾ ಕಷ್ಟ ಇದೆ, ಅಷ್ಟು ಕಷ್ಟ ಅನುಭವಿಸಿದ್ದೀನಿ. ಅಡಿಕೆ ಎಲ್ಲ ಸುಲಿದ್ದೀನಿ ಈ ಥರ. ನನಗೆ ಅಡಿಕೆ ಸುಲಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅಡಿಕೆ ಸುಲಿಯಕ್ಕೆಲ್ಲ ಹೋಗಿದ್ದೀನಿ. ಅಡುಗೆ ಅವಾಗಿಂದನೇ ನಮ್ಮಮ್ಮ ಕಲಿಸಿತ್ತು ಸಣ್ಣಳಿಂದನೇ, ಅವಾಗಿಂದನೇ ನಾನು ಕೆಲಸ ಎಲ್ಲ ಮಾಡ್ತೀನಿ. ನನ್ನ ತಂಗಿ ಇವಾಗ ಇವಾಗ ಕಲ್ತಿದ್ದಾಳೆ. ನಮ್ಮಮ್ಮ ರೀಸೆಂಟಾಗಿ ತೀರ್ಕೊಂಡಾಗಿಂದನೂ ಅವರು ಅವಳು ಇವಾಗ ಕಲ್ತಿರೋದು ಅಡುಗೆ ಮಾಡೋದು. ಬಟ್ ನಾನು ನಮ್ಮಮ್ಮ ಅವಾಗೇ ಕಲಿಸಿತ್ತು ನನಗೆ ಅಡುಗೆ ಮಾಡೋದೆಲ್ಲ, ಮುಂದೆ ಯೂಸ್ ಆಗಲಿ ಅಂತ ಅವಾಗೇ ಕಲಿಸಿತ್ತು ಫ್ರೆಂಡ್ಸ್. ಬೆಳ್ಳುಳ್ಳಿ ಮತ್ತು ಜೀರಿಗೆ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಜಾಸ್ತಿ ಹಾಕೊತಾ ಇದ್ದೀನಿ. ಅದು ಹಾಕೊಂಡ್ರೆ ಚೆನ್ನಾಗುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಬೆಳ್ಳುಳ್ಳಿ ಜೀರಿಗೆ ಹಾಕೊಂಡ್ರೆ. ನಮಗೆ ಒಂದು ಟೆಡ್ಡಿ ಇದೆ ಫ್ರೆಂಡ್ಸ್, ಅವ್ರು ನನ್ನ ಬರ್ಡೇ ಕೊಡಿಸಿದ್ದು. ನನ್ನ ಫಸ್ಟ್ ಲವ್ ಮಾಡಬೇಕಾದ್ರೆ ನನ್ನ ಫಸ್ಟ್ ಬರ್ಡೇಗೆ ಕೊಡಿಸಿದ ಗಿಫ್ಟು ಟೆಡ್ಡಿ, ತೋರಿಸ್ತೀನಿ ಟೆಡ್ಡಿನ. ಸೊ ಬೆಳ್ಳುಳ್ಳಿನೂ ಅವರೇ ಕೊಟ್ಟು ಕಳಿಸಿದ್ರು ಫ್ರೆಂಡ್ಸ್. ಈಗ ಈರುಳ್ಳಿ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಅದನ್ನ ನಾನು ರುಬ್ಕೋತೀನಿ. ಅಷ್ಟೊತ್ತಿಗೆ ಕಾಯಿನ ಸ್ವಲ್ಪ ರುಬ್ಬಕ್ಕೆ ಹಾಕೋಬೇಕಲ್ಲ ಫ್ರೆಂಡ್ಸ್, ರುಬ್ಕೋಬೇಕಲ್ಲ, ಅದೇ ಬೇಜಾರು. ತಕ್ಕೊಂಡು ನಾನು ಹಾಕೊಂಡು ರುಬ್ಬೇಕಂದ್ರೆ ಈ ಅಪ್ಪ ರುಬ್ಬೋದೇ ಕಷ್ಟ ಆಗ್ಬಿಡುತ್ತೆ. ಈ ಥರ ತೆಕ್ಕೋಬೇಕು ಫ್ರೆಂಡ್ಸ್. ನನಗೆ ಕೆಲಸ ಮಾಡೋರಿಗೆ ಸುಸ್ತಾಗ್ಬಿಡುತ್ತೆ. ನನ್ನ ಬಟ್ಟೆ ಎಲ್ಲ ತೊಳೆದಾಕಿ ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಎಲ್ಲ ತೊಳ್ದು ಮಾಡಿಕೊಂಡು ಸ್ವಲ್ಪ ಬಟ್ಟೆ ಜಾಸ್ತಿನೇ ಬಿದ್ದಿತ್ತು ಫ್ರೆಂಡ್ಸ್, ತೊಳೆಯೋಷ್ಟೊತ್ತಿಗೆ ಸಾಕಾಯಿತು, ತುಂಬಾ ಬಿದ್ದಿತ್ತು. ನಾನು ತೊಳೆದಿರಲಿಲ್ಲ, ಎರಡೇ ದಿವಸ ಗ್ಯಾಪ್ ಕೊಟ್ಟಿದ್ದು. ಸೊ ಆದರೆ ಜಾಸ್ತಿ ಬಿದ್ದಿತ್ತು ಕಸ. ಕಸ ಫ್ರೆಂಡ್ಸ್ ಅವ್ರು ಮಾತಾಡ್ಸಿಲ್ಲ ಅಂತ ಸ್ವಲ್ಪ ಬೇಜಾರಲ್ಲಿ ಮಾತಾಡ್ತಾ ಇದ್ದೀನಿ. ಮತ್ತು ಸಡನ್ನಾಗಿ ಪ್ರೆಗ್ನೆನ್ಸಿ ಇರೋರು ಸ ಬೇಗ ಸಡನ್ನಾಗಿ ಎದ್ದೊಳೋದು ಅದೆಲ್ಲ ಮಾಡಬಾರ್ದು ಫ್ರೆಂಡ್ಸ್, ನಮಗೆ ಪ್ರಾಬ್ಲಮ್. ಅದಕ್ಕೋಸ್ಕರ ನಿಧಾನನೇ ಹೇಳೋದು, ನಿಧಾನ ಕೂರೋದು ಮಾಡಬೇಕು. ನಾನು ತುಂಬ ಫಾಸ್ಟಾಗೆಲ್ಲ ಕೆಲಸ ಮಾಡ್ಕೊತೀನಿ. ರಾತ್ರಿ ಹೊತ್ತು ನಾನೇ ಅನುಭವಿಸೋದು ಫ್ರೆಂಡ್ಸ್, ಯಾರು ಅನುಭವಿಸೋ ನಾನೇ ಅನುಭವಿಸ್ಬೇಕು. ಹೆವಿ ಪೇಯ್ನ್ ಆಗುತ್ತೆ ಕೆಲಸ ಎಲ್ಲ ಜಾಸ್ತಿ ಮಾಡಿದ್ರೆ. ನನಗೆ ಫಸ್ಟೇ ಸೊಂಟಕ್ಕೊಂದ್ಸತಿ ಏಟು ಬಿದ್ದಿತ್ತು, ಹಾಗಾಗಿ ಸೊಂಟ ಸ್ವಲ್ಪ ನನಗೆ ಸಖತ್ ಪೇಯ್ನ್ ಇದೆ. ಆ್ಯಕ್ಚುಲಿ ಕಾಯಿನ ನಾನು ಅದಕ್ಕೆ ಹಾಕೋಬೇಕಿತ್ತು ಮಿಕ್ಸಿಗೆ, ತೊಗೊಂಬಂದು ಈರುಳ್ಳಿ ಒಳಗೆ ಹಾಕ್ತಾಯಿದ್ದೀನಿ.
ಸೊಪ್ಪು ಮತ್ತು ಈ ಥರ ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಬೇಕು ಫ್ರೆಂಡ್ಸ್. ತರಕಾರಿ, ಸೊಪ್ಪು, ಮುದ್ದೆ ಈ ಥರ ಎಲ್ಲ ಊಟ ಮಾಡಬೇಕು. ನಾನು ಮುದ್ದೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ. ಅನ್ನ ಜಾಸ್ತಿ ತಿನ್ನಬಾರ್ದು. ಅನ್ನ ತಿಂದರೆ ಅದ್ರಾಗ ಏನು ಇರ ಏನೂ ಇರಲ್ಲ, ಇನ್ನೂ ಸುಸ್ತಾಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಮುದ್ದೆ ಮಾಡೋದು ಕಮ್ಮಿನೇ ಮನೇಲಿ, ಮಾಡೋಕ್ಕಾಗಲ್ಲ ಅಂತ. ಬಟ್ ಇವತ್ತು ಮುದ್ದೆ ಮಾಡಬೇಕಂತ. ಇದು ರುಬ್ಕೊಳ್ಬೇಕು, ಅದೇ ಬೇಜಾರು. ಕಾಯಿ ಹೊಡ್ಕೊಳ್ಳೋದೇ ಬೇಜಾರು ಫ್ರೆಂಡ್ಸ್. ಕೈಗೆ ಸ್ವಲ್ಪ ಹೋಯ್ತು ಫ್ರೆಂಡ್ಸ್. ಅದು ಬೇಗ ಸಡನ್ನಾಗಿ ಬಂದಿರುತ್ತಲ್ಲ, ಅದು ಸಡನ್ನಾಗಿ ಉಯ್ಯುತ್ತೆ ಫ್ರೆಂಡ್ಸ್. ಅದೇ ಬೇಜಾರು, ತುಂಬ ಪೇಯ್ನ್ ಆಗುತ್ತೆ. ಎರಡು ಮೂರು ದಿವಸ ಪೇಯ್ನ್ ಇದ್ದೇ ಇರುತ್ತೆ ಅದು. ನಾನೇನು ಮಾತಾಡಬಾರ್ದು, ಬೈಬಾರ್ದು. ಅದು ನನ್ನ ತಮ್ಮ ಬಂದಿದ್ನ, ಅವನ ಮುಂದೆ ಈ ಥರ ಕೇಳಿದೆ, ಅದಕ್ಕೆ ಅವ್ರಿಗೆ ಸ್ವಲ್ಪ ಬೇಜಾರಾಯಿತು, ಬೈದ್ರು, ಬೈಸ್ಕೊಂಡೆ. ಯಾವ ಟೈಮಲ್ಲಿ ಹೆಂಗಿರ್ತಾರೆ ಹೇಳೋಕ್ಕಾಗಲ್ಲ. ಬೈಯೋದು ಕಮ್ಮಿ, ಬೈಸ್ಕೊಂಡ್ರೆ ಈ ಥರ ಬೈಸ್ಕೊತೀನಿ. ಬೈಸ್ಕೊಂಡು ಕಂಪ್ನಿಗೆ ಹೋಗೋ ತನಕ ಮಾತಾಡ್ಸಲ್ಲ, ಕಂಪ್ನಿಗೆ ಹೋಗ್ಬೇಕಾದ್ರೆ ಮಾತಾಡ್ಸ್ತಾರೆ. ನಾನು ಅವಾಗ ಮಾತಾಡಿಸ್ತೀನಿ ಅಂದರೆ ಹೋಗ್ತಾರೆ, ಆಮೇಲೆ ಸ್ವಲ್ಪ ದಿವಸ ಫೋನ್ ಮಾಡ್ತಾರೆ. ಎಷ್ಟೇ ಜೋರ ಜಗಳ ಆಡಿದ್ರು ಮಾತಾಡೋದು ಮಾತ್ರ ಬಿಡಲ್ಲ ಫ್ರೆಂಡ್ಸ್. ಕಾಯೆಲ್ಲ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಕಾಯಿ ರುಬ್ಬಕ್ಕೆ ಸಾಕು, ಕಾಯಿ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ರುಬ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಂಡಿರ್ತೀನಿ. ಇದು ಒಣಮೆಣ್ಸಿನ್ಕಾಯಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಕಾಯಿ ಒಂದು ಅದೇ ರುಬ್ಬೆ ಇಟ್ಕೊತೀನಿ ಕಾಳಿಗೆ ಫ್ರೆಂಡ್ಸ್. ಇದು ಇದು ಆ್ಯಕ್ಚುಲಿ ಇವಾಗ ಹುರಿಯೋಕ್ಕೆ ಹುರಿತೀನಿ. ಸ್ವಲ್ಪ ಎಣ್ಣೆ ಹಾಕೊತೀನಿ. ಎಣ್ಣೆ ಹಾಕೊಂಡ್ರೆ ಹುರಿಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಎಣ್ಣೆ ಹಾಕೊಂಡು ಹುರಿದ್ರೆ. ಜಾಸ್ತಿ ಆಯಿತು ಎಣ್ಣೆ ಅನಿಸುತ್ತೆ. ಬೇಯಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಜವಳಿಕಾಯಿ ಮತ್ತು ತೊಗರಿಬೇಳೆ ನೋಡಿ ಫ್ರೆಂಡ್ಸ್. ಇದು ಕಂದಾಗವರು ಚೆನ್ನಾಗಿ ಹುರ್ಕೋಬೇಕು, ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಂದಾದ್ಮೇಲೆ ತೆಗಿಬೇಕು ಫ್ರೆಂಡ್ಸ್. ಇದು ಈ ಥರ ರುಬ್ಬಿಟ್ಕೊಂಡಿದ್ದೀನಿ ಕಾಳಿಗೆ ಫ್ರೆಂಡ್ಸ್. ಅದು ಕಾಳಿ ರುಬ್ಬಿಟ್ಕೊಂಡಿದ್ದೀನಿ. ಇದು ಇನ್ನೂ ಫ್ರೈ ಆಗಬೇಕು ಕಾಳಿಗೆ ಫ್ರೆಂಡ್ಸ್. ಇದು ಕಾಳಿಗೆಲ್ಲ ರೆಡಿ ಮಾಡಿಕೊಂಡೆ. ಸಾಂಬಾರಿಗೆ ಫ್ರೆಂಡ್ಸ್, ಸಾಂಬಾರಿಗೆ ಇಷ್ಟು ಕಾಯಿ ಹಾಕ್ತೀನಿ ಸಾಕು. ಈ ಥರ ಕಂದಬೇಕು ಫ್ರೆಂಡ್ಸ್. ನಾನು ಒಣಮೆಣ್ಸಿನ್ಕಾಯಿನೂ ಹುರ್ಕೊತೀನಿ. ಈ ಥರ ಚೆನ್ನಾಗಿ ಕಂದಿಸ್ಕೊಂಡಿದ್ದೀನಿ. ಸೊ ಒಣಮೆಣ್ಸಿನ್ಕಾಯಿ ಅಷ್ಟು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಖಾರಕ್ಕೆ. ನನಗೆ ಖಾರ ಸ್ವಲ್ಪ ಇರಲಿ ಅಂತ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕೊಂಡಿದ್ದೀನಿ. ಸಾಕು ಫ್ರೆಂಡ್ಸ್, ಇಷ್ಟು ಹುರ್ಕೊಂಡ್ರೆ ಸಾಕು. ಸೊ ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಈರುಳ್ಳಿ ಹುರ್ಕೊಂಡು ಒಣಮೆಣ್ಸಿನ್ಕಾಯಿ ಮತ್ತು ಹುರ್ಕೊಂಡಿದ್ದೀನಿ, ಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಒಂದು ಇಡಿಯಷ್ಟು ಜಾಸ್ತಿನೇ ಹಾಕ್ತೀನಿ, ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಹುಣಸೆಹಣ್ಣು ಒಂದು ಹಾಕಬೇಕು ಫ್ರೆಂಡ್ಸ್. ಹುಣಸೆಹಣ್ಣು ಹಾಕಿ ಕೊತ್ತಂಬರಿ ಸೊಪ್ಪಿದ್ರೆ ಚೆನ್ನಾಗಿರೋದು, ಕೊತ್ತಂಬರಿ ಸೊಪ್ಪಿಲ್ಲ, ಹಾಗಾಗಿ ಹುಣಸೆಹಣ್ಣು ಹಾಕಿ ರುಬ್ಕೊಂಡ್ರೆ ಬಸ್ಸಾರಿಗೆ ಹಾಕಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಇದನ್ನ ಇಟ್ಕೋಬೇಕು, ಆಮೇಲೆ ಕಾಳಿಗೆ ಹಾಕ್ತೀನಿ ಫ್ರೆಂಡ್ಸ್.
ಕಾಳು ಬಸ್ಕೊಂಡಿದ್ದೀನಿ, ಆರಿದೆ. ಕಾಳಿಗೆ ಒಗ್ಗರಣೆ ಹಾಕ್ತೀನಿ ಫ್ರೆಂಡ್ಸ್. ಹುರ್ಕೊಂಡಿದ್ನಲ್ಲ ಅದರಲ್ಲೇ ಒಗ್ಗರಣೆ ಹಾಕೊತೀನಿ. ಎಣ್ಣೆ ಹಾಕೊಂಡಿದ್ದೀನಿ. ಹುರಿದಿರಲ್ಲ ಫ್ರೆಂಡ್ಸ್, ನಾನು ಹಸಿಮೆಣ್ಸಿನ್ಕಾಯಿ ಒಣಗಿಸ್ಕಾಯಿ ಹಾಕೊಂಡಲ್ಲ, ಸಾಸಿವೆ ಹಾಕೊತೀನಿ ಫ್ರೆಂಡ್ಸ್. ಕಾಯಿ ಕಾಯ್ತು, ಸಾಸಿವೆ ಹಾಕಿದ್ದೀನಿ. ಕರಿಬೇವು ಕರಿಬೇವು ಹಾಕಿದ್ದೀನಿ. ಸೊ ಈರುಳ್ಳಿ ಹಾಕಿದ್ಮೇಲೆ ಒಂದು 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 ನಿಮಿಷ ಹಾಕ್ತೀನಿ. ಇಲ್ಲಂದ್ರೆ ಬೇಗ ಅಲ್ಲ ಬಂದಿರುತ್ತೆ. ಕಾಳು ಫ್ರೆಂಡ್ಸ್, ಅದೇ ಜೋಳಿಕಾಯಿ ಹಾಕಿದ್ದೀನಲ್ವಾ, ಇದನ್ನ ನಾನು ಒಗ್ಗರಣೆ ಹಾಕೊಂಡಿರೋದನ್ನೇ ನಾನು ಈಗ ಒಗ್ಗರಣೆ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಇದ್ರಾಗೆ ಸ್ವಲ್ಪ ಸಾಂಬಾರು ಚೆನ್ನಾಗಿ ಕಂದ್ಬೇಕು ಫ್ರೆಂಡ್ಸ್. ಸೊ ಸಾಂಬಾರಿಗೆ ನೆಕ್ಸ್ಟ್ ಒಗ್ಗರಣೆ ಹಾಕಲ್ಲ, ಇದರಲ್ಲೇ ಹಾಕೊಳ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಫ್ರೆಂಡ್ಸ್. ಹ್ಞೂ ಹಾಕಿದ್ದೀನಿ ನೋಡಿ. ಸಾಂಬಾರಿಗೆ ಫ್ರೆಂಡ್ಸ್, ಇದು ಕಾಳಿಗೆ ಸಾಂಬಾರಿಗೆ ಇದರಲ್ಲೇ ಹಾಕೊಡ್ತೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ಮತ್ತೆ ಅದಕ್ಕೆ ಹೆಚ್ಚು ಒಗ್ಗರಣೆ ಹಾಕಲ್ಲ. ಕಾಯಿ ಕಾಳನ್ನ ಸ್ವಲ್ಪ ಹಿಂಡ್ಕೊಂಡು ಆಮೇಲೆ ಹಾಕಬೇಕು ಫ್ರೆಂಡ್ಸ್. ಸೊ ಖಾರ ಒಂದು ಹಾಕೋತೀನಿ. ಖಾರ ಫ್ರೆಂಡ್ಸ್ ಬಸ್ಸಾರು ಬೇಕಾದ್ರೆ ಹಸಿಯಾಗಿ ಊಟ ಮಾಡ್ಬೋದು. ಒಬ್ಬೊಬ್ರಿಗೆ ಹಸಿಯಾಗಿ ಇಷ್ಟ ಫ್ರೆಂಡ್ಸ್, ನನಗೆ ಹಸಿದೇ ಇಷ್ಟ. ಒಬ್ಬೊಬ್ರು ಕುದಿಸ್ತಾರೆ, ನಾನು ಕುದಿಸಲ್ಲ, ಹಸಿದೇ ಊಟ ಮಾಡಿ ಆಮೇಲೆ ಕುದಿಸಿರ್ತೀನಿ ಫ್ರೆಂಡ್ಸ್. ಬಸ್ಸಾರು ರೆಡಿ. ಕಾಳು ಹಾಕೊಂಡಿದ್ದೀನಿ. ಕಾಳು ಸ್ವಲ್ಪ ಚೆನ್ನಾಗೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಾಯಿ ಹಾಕಿದ್ರೆ ರೆಡಿ ಫ್ರೆಂಡ್ಸ್. ಆ್ಯಕ್ಚುಲಿ ಸಾಂಬಾರು ರೆಡಿ ಆಗಿದೆ. ನಾನು ಸ್ವಲ್ಪ ಜವಳಿಕಾಯ್ದು ಮತ್ತು ಕಾಳು ಇದ್ರೊಳಗೆ ಹಾಕೊಂತೀನಿ. ಮತ್ತು ರುಬ್ಬಕ್ಕೆ ಸ್ವಲ್ಪ ಹಾಕ್ತೀನಿ ಫ್ರೆಂಡ್ಸ್, ಅದನ್ನ ಹೇಳಿಲ್ಲ. ರುಬ್ಬಕ್ಕೂ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರುಬ್ಬಕ್ಕೆ ಸ್ವಲ್ಪ ಹಾಕೊಳ್ಳಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಚೆನ್ನಾಗಿತ್ತಾ ಏನು ಅಂತ. ಚೆನ್ನಾಗಿ ಮಾಡಿ, ಚೆನ್ನಾಗಿ ಬರುತ್ತೆ ಮಾಡಿಕೊಂಡ್ರೆ. ಟೇಸ್ಟ್ ಮಾಡಿ, ಸೂಪರಾಗಿರುತ್ತೆ ಫ್ರೆಂಡ್ಸ್ ಜವಳಿಕಾಯಿ ಸಾಂಬಾರು.
ಫ್ರೆಂಡ್ಸ್, ಮುದ್ದೆಗೆ ನೀರಿಟ್ಟಿದ್ದೀನಿ. ನೀರಿಗೆ ಕೊಟ್ಟರೆ ಹಾಕಿರೋದನ್ನ ಫಸ್ಟ್ ಒಯ್ದು ಅದು ಮಳ್ಳಬೇಕು ಫ್ರೆಂಡ್ಸ್. ನೀರೆಲ್ಲ ಮಳ್ಳದ್ಮೇಲೆ ಕೊಟ್ಟರೆ ಹಾಕಿರೋದು ಒಯ್ದು ಸ್ವಲ್ಪ ಹೊತ್ತು ಮಳ್ ಅದನ್ನು ಚೆನ್ನಾಗಿ ಗೂರಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ನಾವು ಹಿಟ್ಟು ಹಾಕ್ಕೋಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಚೆನ್ನಾಗಿ ಗೂರಾಡ್ಕೋಬೇಕು. ಗೂರಾಡ್ಕೊಂಡ್ರೆ ಚೆಂದ. ಅದೆಲ್ಲ ಚೆನ್ನಾಗಿ ಅದಾದಮೇಲೆ ಹಿಟ್ಟು ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಬೇಯಬೇಕದು. ಬೆಂದ ಮೇಲೆ ಚೆನ್ನಾಗಿ ನಾವು ಅದನ್ನು ಗಂಟು ಬೀಳೋ ಬೀಳದೇ ಥರ ಚೆನ್ನಾಗಿ ಅದನ್ನು ಗುರಾಡ್ಕೋಬೇಕು. ನೆಕ್ಸ್ಟು ಅದನ್ನು ಗುರಾಡ್ಕೊಳ್ಬೇಕಾದ್ರೆ ಗಂಟು ಬಿದ್ದರೆ ಕಷ್ಟ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಚೆನ್ನಾಗಿ ಗುರಾಡ್ಕೋಬೇಕು ಅಂತ ಹೇಳಿದ್ದು. ನಿಮಗೆ ಹಿಟ್ಟು ಕಮ್ಮಿ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಸೊ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಹಿಟ್ಟನ್ನ. ಹಿಟ್ಟನ್ನ ಅದು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಗೂರಾಡ್ಕೊಳ್ಳಿ, ಗಂಟು ಬೀಳ್ತಿರೋ ಥರ. ನೋಡಿ, ಈಗ ಈ ಥರ ಆಗಿದೆ, ಗಂಟೇನು ಬಿದ್ದಿಲ್ಲ, ಸ್ಮೂತಾಗೆ ಬಂದಿದೆ. ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೋಬೋದು, ಇಲ್ಲ ನಿಮಗೆ ಗಟ್ಟಿಯಾಗಿ ಮುದ್ದೆ ಗಟ್ಟಿಯಾಗಿರ್ಬೇಕಂದ್ರೆ ಗಟ್ಟಿಯಾಗಾರು ಮಾಡ್ಕೋಬೋದು. ನಮ್ಮನೇಲಿ ತೆಳ್ಳಗಿರಬೇಕು ಮುದ್ದೆ, ಅದಕ್ಕೋಸ್ಕರ ತೆಳ್ಳಗೆ ಮಾಡಿದ್ದೀನಿ.
ಮುದ್ದೆ ಕಟ್ಟುವಾಗ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ನಾದ್ಕೊಂಡು ಮುದ್ದೆ ಕಟ್ಕೊತ ಹೋಗಬೇಕು ಫ್ರೆಂಡ್ಸ್. ನಾನು ತೆಳ್ಳಗೆ ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಮುದ್ದೆನ. ಅವರು ತೆಳ್ಳಗೆ ಇಷ್ಟ, ಅದಕ್ಕೋಸ್ಕರ ತೆಳ್ಳಗೆ ಮುದ್ದೆ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಯಾವ ಥರ ಬೇಕು ಮುದ್ದೆ, ಗಟ್ಟಿ ಬೇಕು ಸ್ವಲ್ಪ ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲಂದರೆ ಇದೇ ಥರ ತೆಳ್ಳಗೆ ಇರಬೇಕಂದ್ರೆ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಹಿಟ್ಟು. ಮುದ್ದೆ ಮಾತ್ರ ಸೂಪರಾಗಿ ಬಂತು ಫ್ರೆಂಡ್ಸ್, ತೆಳ್ಳಗೆ ಒಳ್ಳೆ ಬೆಣ್ಣೆ ಇದ್ದ ಹಾಗಿತ್ತು. ಸೊ ಇವಾಗ ಮುದ್ದೆ ಕಟ್ಬಿಟ್ಟು ಅವರಿಬ್ಬರಿಗೂ ಊಟಕ್ಕೆ ಇಡ್ತೀನಿ ಫ್ರೆಂಡ್ಸ್. ಅವ್ರು ಊಟ ಮಾಡಿದ್ಮೇಲೆ ನಾನು ಊಟ ಮಾಡಬೇಕು. ನನಗೂ ಹೊಟ್ಟೆ ತುಂಬ ಹಸಿತಿದೆ. ಆ್ಯಕ್ಚುಲಿ ಇಷ್ಟೋ ತನಕ ನಾನು ಉಪವಾಸ ಇರೋಳಲ್ಲ, ಅದೇ ತುಂಬ ಟೈಮ್ ಆಗಿದೆ. ಅವ್ರಿಗೂ ಊಟಕ್ಕಿಟ್ಟು ನಾನು ಊಟ ಮಾಡ್ತೀನಿ ಫ್ರೆಂಡ್. ಫ್ರೆಂಡ್ಸ್, ವೀಡಿಯೋ ಅಷ್ಟು ಓಡ್ತಾ ಇಲ್ಲ, ವ್ಯೂಸು ಕೂಡ ಅಷ್ಟು ಹೋಗ್ತಾ ಇಲ್ಲ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಾಯಿಲ್ಲ. ಸೊ ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿದ್ರೆ ವೀಡಿಯೋಸ್ ಮಾಡೋಕೆ ನನಗೂ ತುಂಬಾ ಖುಷಿಯಾಗುತ್ತೆ. ವ್ಯೂಸ್ ಎಲ್ಲ ಓಡ್ತಾ ಇಲ್ಲ ಅಂತ ಭಾಳ ಬೇಜಾರಾಗ್ತಿದೆ. ನೀವು ಸಪೋರ್ಟ್ ಮಾಡಿದ್ರೇನಲ್ವ ನಾನು ಮುಂದೆ ವೀಡಿಯೋಸ್ ಮಾಡ್ತಾ ಹೋಗೋದು. ಸ್ಕಿಪ್ ಮಾಡ್ದಂಗೆ ದಯವಿಟ್ಟು ಫುಲ್ ವೀಡಿಯೋಸ್ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್ ವೀಡಿಯೋ ಹೇಗಿತ್ತು ಅಂತ. ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಮುದ್ದೆ ಮಾಡ್ಕೊಂಡು ತಿನ್ನಬೇಕು ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಶಕ್ತಿ ಕೂಡ ಬರುತ್ತೆ, ಸುಸ್ತು ಕೂಡ ಆಗಲ್ಲ. ನಾವೆಷ್ಟು ಮುದ್ದೆ ಊಟ ಮಾಡ್ತೀವೋ ಅಷ್ಟು ಒಳ್ಳೆಯದೇ. ಡೆಲಿವರಿ ಟೈಮಲ್ಲೂ ಕೂಡ ಹೆಲ್ಪ್ ಆಗುತ್ತೆ ನಾವು ಮುದ್ದೆ ಊಟ ಮಾಡಿದ್ರೆ. ಸೊ ನಾನು ಅದಕ್ಕೋಸ್ಕರ ಮುದ್ದೆ ಮಾಡ್ತೀನಿ, ನಾನು ದಿನನೇ ಮಾಡ್ತೀನಿ. ಬಟ್ ನಾನು ಫುಲ್ಲು ಸುಸ್ತಾದಾಗ ಮಾಡಲ್ಲ ಫ್ರೆಂಡ್ಸ್. ಅವರು ಊಟ ಮಾಡ್ತಾಯಿದ್ದಾರೆ ಇವಾಗ, ಚೆನ್ನಾಗಿದೆ ಅಂತಲೇ ಹೇಳಿ ಊಟ ಮಾಡ್ತಾಯಿದ್ದಾರೆ. ನಾನು ಪ್ರೆಗ್ನೆಂಟ್ ಇರೋರು ಆದಷ್ಟು ಮುದ್ದೆ ಮಾಡ್ಕೊಂಡು ಊಟ ಮಾಡಿ, ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.